ಮಹೇಂದ್ರ ಘಾಟಲ್ಲಿ ನಮ್ಮದು ಆರ್ಮಿಯವರು ನಾಲ್ಕೈದು ಜನ ಅವನು ಹೊಡೆದ್ಬಿಟ್ರು.
ಹ್ಮ್.
ಅದರಲ್ಲಿ ಒಬ್ಬನ ನಾವು ಜೀವಂತ ಇಟ್ಕೊಂಡಿದ್ವಿ ನಾವು.
Okay
ಅವನು ನಮ್ಮ ಜೊತೆ ಒಂದು ತಿಂಗಳಿದ್ರು. ಅವರು ಹೆಂಗೆ ಟ್ರೈನಿಂಗ್ ಕೊಡ್ತಾಯಿದ್ರು ಇದೆಲ್ಲ ಅವನು ನಮಗೆ ಹೇಳ್ಕೊಡ್ತಾ ಇದ್ದ. ಅವನು ಒಂದು ತಿಂಗಳು ಅವನಿಗೆ ಎಷ್ಟು ಚೆನ್ನಾಗಿಟ್ಟಿದ್ದು ಅಂದರೆ ಆಫೀಸರ್ ಲೆವೆಲ್ ಹೈಯರ್ ಆಫೀಸರ್ಗೆ ಟ್ರೀಟ್ ಮಾಡೋ ಥರ ಅವನಿಗೆ ಟ್ರೀಟ್ ಮಾಡ್ತಾಯಿದ್ದು.
ಓಕೆ ಓಕೆ
But twenty four bar seven ಕಾವಲು ಅವನಿಗೆ.
okay okay ಹಾಂ ಹಾಂ
ಕುರಿಗಳ ಮಧ್ಯೆ ನೀನು ತುಪಾಕಿ ಇಟ್ಬಿಟ್ಟು ನಮ್ಮ ಹತ್ರ ಏನು ಗೊತ್ತಿಲ್ಲ ಅಂತೇಳಿ ನಿಂತ್ಕೊಂಡಿದ್ದ. ಅದೇ ಕಾಶ್ಮೀರಿ, ಅದೇ ಕಾಶ್ಮೀರಿ, ಅದೇ ಆ ಪಹಾಡಿ.
ಓಕೆ ಹ್ಮ್.
ಬಟ್ ನಾವೆಲ್ಲ ಕ್ರಾಸಾಗಿ ಹೋದ್ಮೇಲೆ ಅವರು ಹಿಂದ್ಗಡೆಯಿಂದ ಫೈರಿಂಗ್ ಸ್ಟಾರ್ಟ್ ಮಾಡಿದ್ರು. ಎವ್ರಿ ಡೇ ಫೈರಿಂಗ್ ನಡೆಯುತ್ತೆ, ಬಟ್ ಇದೆಲ್ಲಿ ಪಬ್ಲಿಷ್ ಆಗಲ್ಲ.
ನೀವು ಹೇಳಿದ್ರಿ ಅಂದರೆ ಅಷ್ಟೊಂದು ಪವರ್ ಅವಾಗ ಇರಲಿಲ್ಲ, ಇವಾಗ ಪವರ್ ಇದೆ ಯೋಧರಿಗೆ ಅಂತ. ಬಟ್ ಆ ದಿನಗಳಿಗೂ ಈ ದಿನಗಳಿಗೂ ಒಂದಷ್ಟು ಕಂಪೇರ್ ಮಾಡಿ ಹೇಳೋದಾದರೆ ಒಂದಷ್ಟು ಬದಲಾವಣೆಗಳಂತೂ ಆಗೇ ಇದೆ, ಹಾಗೇ ಇಲ್ಲ ಪರಿಸ್ಥಿತಿ. ಯೋಧರ ವಿಚಾರಕ್ಕೆ ಬರೋದಾದರೆ ಹಾಂ ಹ್ಞೂ
ಹೋದರ ವಿಚಾರ ಬಂದಾಗ ಇವಾಗ ಫೌಜಿ ಸ್ವಲ್ಪ ಡೀಲ್ ಆಗಿದೆ ಅಂತ ನನಗನ್ನಿಸ್ತಾ ಇದೆ.
ಯಾವ ಥರ ಯಾವ ಥರ ಡೀಲ್?
ಯಾಕಂದರೆ ಯಾಕೆಂದರೆ
ಹಾಂ
ಆವಾಗೆಲ್ಲ ಇಂಡಿವಿಜುವಲ್ ಜವಾನ್ ಡಿಸೈಡ್ ತಗೊಳ್ತಾ ಇದ್ದ.
ಓಕೆ ಹಾಂ
ಇಂಡಿವಿಜುವಲ್ ಜವಾನ್ ಒಬ್ಬನ ಹೊಡಿಬೇಕು ಅಂದರೆ ಅವನು ಹೇಳ್ದೆ ಕೇಳ್ದೆ ಅವನು ಬೆನ್ನಟ್ತಾ ಇದ್ದ. ಅದು ನಮ್ಮ ನನ್ನ ನಾವು ಮಾಡಿದ್ದೀವಿ ಆ ಥರ.
ಹ್ಞೂ ಹ್ಞೂ ಹ್ಞೂ
ಓಕೆ, ಈ ಮನೆಯಲ್ಲಿ ಇದ್ದಾನೆ ಅವನು ಉಗ್ರವಾದಿ ಅಂತ ಹೇಳಿದರೆ ನಾವು ಮೆಸೇಜ್ ಪಾಸ್ ಮಾಡಿಕೊಂಡು ಇಲ್ಲ ಆರ್ಡ್ರಿಗೋಸ್ಕರ ಕಾಯ್ತಾ ಇರಲಿಲ್ಲ.
ಹ್ಞೂ ಹ್ಞೂ
ಇವನ ಸದೆ ಬಡಿಬೇಕು ಅಂದರೆ ಅವನು ಬಿಡ್ತಾ ಇರಲಿಲ್ಲ ನಾವು.
ಹ್ಞೂ
ಆವಾಗ ನಮಗೆ ಒಂದೇ ಒಂದು ವಿಚಾರ, ನಮ್ಮ ದೇಶದ ವಿಚಾರ ಅಷ್ಟೇ.
ಹ್ಞೂ
ನಮಗೆ ಫ್ಯಾಮ್ಲಿ ಆಗಲಿ, ಮಕ್ಕಳಾಗಲಿ, ಇಲ್ಲ ನನ್ನ ಜೀವದಾಗಲಿ ಅಂತ ಇಲ್ಲ, ಅವನ ಸದೆ ಬಡಿತಾ ಇದ್ದು. ಬಟ್ ಇವಾಗ ಏನಾಗ್ತಾ ಇದೆ ಅಂದರೆ ಸ್ವಲ್ಪ ಸ್ಟೈಲಿಶ್ ಹೆಚ್ಚಾಗಿದೆ, ಹಾರ್ಡ್ ವರ್ಕ್ ಕಮ್ಮಿ ಆಗಿದೆ ಅಂತ ನನಗೆ ಅನಿಸ್ತಾ ಇದೆ.
ಹ್ಞೂ
ನಾನು ನಿನ್ನೆ ಮೊನ್ನೆನೊಂದು ಟಿ ವಿಯಲ್ಲಿ ನೋಡ್ತಾ ಇದ್ದೆ.
ಓಕೆ ಹ್ಞೂ
ಅಲ್ಲಿ ಅವರು ಯಾವುದಾದ್ರು ಹಿಂದಿನೋ ಕನ್ನಡ ಟಿ ವಿಯಲ್ಲೋ ನೋಡ್ತಾ ಇದ್ದೆ ನಾನು.
ಹ್ಞೂ
ಸೇನೆಗಳು ಭಾಳ ಏನು ನಿಯತ್ತಿಂದ ಇಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಅಂಥೇಳಿ ಸುಮ್ಮನೆ ಹಿಂಗೆ ಮಾಡ್ಕೊಂಡು ಹಿಂಗೆ ಮಾಡ್ಕೊಂಡು ಅದೆಲ್ಲ ಡ್ರಾಮಾ ಮಾಡ್ತಾ ಇದ್ದಾರೆ. ಅದು ಆ ಥರ ಎಲ್ಲ ಬಾರ್ಡ್ರಲ್ಲಿ ಆ್ಯಕ್ಷನ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಅದು ಬರೀ ಒಂದು ಶೂಟಿಂಗ್ ಮಾಡ್ಕೊಳ್ಳೋಕ್ಕೆ ಮಾಡ್ಕೊಳ್ಳೋಕ್ಕೆ ಅವರಲ್ಲಿ ಆ್ಯಕ್ಷನ್ ಮಾಡ್ತಾರೆ, ಅದೆಲ್ಲ ಸಾಧ್ಯನೇ ಇಲ್ಲ.
ಓಕೆ ಹೌದು ಹೌದು ಹ್ಞೂ
ಆ ಥರ ಎಲ್ಲ ಆ್ಯಕ್ಷನ್ ಮಾಡಿಕೊಂಡು ಸುಮ್ಮನೆ ಹಿಂಗೆ ಹಿಂಗೆ ಮಾಡಿಕೊಂಡು ನೋ, ಅದೆಲ್ಲ ಸುಮ್ಮನೆ ಸುಮ್ಮನೆ ಡ್ರಾಮಾ ಮಾಡೋಕ್ಕೆ ಶೂಟಿಂಗ್ ಮಾಡ್ಕೊಳ್ಳೋಕ್ಕೆ ಯಾರೋ ಮಾಡ್ತಾಯಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಅದೆಲ್ಲ ತುಂಬ ಹಾರ್ಡಿದೆ ಅಲ್ಲಿ. ಮೇಡಮ್, ಒಂದು ಪಟಾಕಿ ಹೊಡಿಸಿದರೆ ಅದರಲ್ಲಿರೋ ಸುತ್ತಮುತ್ತ ಜನಗಳೆಲ್ಲ ಕಿವಿ ಇಟ್ಕೊಂಡು ಹಿಂಗೆ ಮಾಡ್ಕೊಳ್ತಾರೆ, ಕರೆಕ್ಟ್?
ಹ್ಞೂ ಹ್ಞೂ ಹೌದು,
ಒಂದು ಪಟಾಕಿ ದೀಪಾವಳಿಗೆ ಅದೇ ಲೈವ್ ರೌಂಡ್ ನಿಮ್ಮ ಎದೆ ಮುಂದೆ ಬರ್ತಾ ಇದೆ ಅಂದರೆ ನಿಂಗೆ ಹೆಂಗೆ ಅನ್ಬೇಕು ನಿಮಗೆ, ಇಲ್ವಾ?
ನಿಜ.
ಆ ಥರ ಎದೆಗುಂತಾ ಇರಲಿಲ್ಲ. ಅದಕ್ಕೆ ತಕ್ಕಂತೆ ಕಾರ್ಯಕ್ರಮ ಮಾಡಿ ಅದಕ್ಕೆ ಹೆಂಗೆ ಅಟ್ಯಾಕ್ ಮಾಡಬೇಕು ಆ ಥರ ಅಟ್ಯಾಕ್ ಮಾಡಿ. ಓಕೆ, ನನ್ನ ಬೆಟಾಲಿಯನ್ ತುಂಬ ಅವಾರ್ಡ್ ತಗೊಂಡಿದೆ ದೋಡಾದಲ್ಲಿ.
ಹ್ಞೂ ಅಂದರೆ ಹೆಂಗೆ ಸರ್ ನಿಮ್ಮ ನಿಮ್ಮ ಅವಧಿಯಲ್ಲಿ ನೀವು ಯೋಧರಾಗಿದ್ದಾಗ ಒಂದು ಬೆಸ್ಟ್ ಎಕ್ಸ್ಪೀರಿಯನ್ಸ್, ಬೆಸ್ಟ್ ಅಟ್ಯಾಕ್ ಅಂತ ತುಂಬ ಹೆಮ್ಮೆ ಪಟ್ಟಂಥ ಕ್ಷಣಗಳ ಬಗ್ಗೆ ಹೇಳೋದಾದರೆ ಯಾವುದಾದ್ರೂ ಒಂದು ಅಟ್ಯಾಕಿಂಗ್ ಇನ್ಸಿಡೆಂಟ್ ಹೇಳ್ಬೋದಾ?
ಮೇಲೆ ಮೇಡಮ್, ಮಹೀಂದ್ರ ಘಾಟಲ್ಲಿ ನಮಗೆ ಇದೇ ಸೇಮ್ ಉಗ್ರವಾದಿ ಇದಕ್ಕೆ ಕಂಟ್ರೋಲ್ಗೆ ಅಂತಲೇ ನಮ್ಮ ಬೆಟಾಲಿಯನಲ್ಲಿ ಪೋಸ್ಟಿಂಗ್ ಆಗಿತ್ತು.
ಹ್ಞೂ ಹ್ಞೂ
ಸೊ ಬರೀ ಉಗ್ರವಾದಿ ಹುಡುಕೋದೇ ನಮ್ಮ ಕೆಲಸ ಆ ಟೈಮಲ್ಲಿ, ಅದಕ್ಕೇ ಬಿಟ್ಟಿದ್ದರು.
ಹ್ಞೂ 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 ಹ್ಞೂ
ಓಕೆ, ಸೊ ಅಲ್ಲಿ ನಮ್ಮದೊಂದು ಎರಡು ಮೂರು ಜವಾನ್ ಕೂಡ ತೀರ್ಕೊಂಡ್ರು. ಅದೇ ಮೇಜರ್ ಗುಲಾಬ್ ಸಾಬ್ ಅಂತ ಹೇಳಿದಲ್ವ, ಅವರು ಕೂಡ ಅವ್ರದ್ದೊಂದು ಪ್ರಾಬ್ಲಮ್ ಏನಾಗಿತ್ತು, ಅವ್ರು ಕಮಾಂಡೋ ಮುಗಿಸಿ ಬಂದಿದ್ದರು, ಅವರು ಹೆಲ್ಮೆಟ್ ಹಾಕ್ಕೊಂಡಿರಲಿಲ್ಲ.
ಹ್ಮ್. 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 ಹ್ಮ್ ಹ್ಮ್.
ನಾನು ಹೇಳ್ದಲ್ಲ, ಕುರಿಗಳ ಮಧ್ಯೆ ನೀವು ತುಪಾಕಿ ಇಟ್ಬಿಟ್ಟು ನಮ್ಮ ಹತ್ರ ಏನು ಗೊತ್ತಿಲ್ಲ ಅಂತೇಳಿ ನಿಂತ್ಕೊಂಡಿದ್ದ.
ಹಾಂ ಹಾಂ.
ಅದೇ ಕಾಶ್ಮೀರಿ, ಅದೇ ಕಾಶ್ಮೀರಿ, ಅದೇ ಆ ಪಹಾಡಿ.
ಓಕೆ. ಹ್ಮ್.
ಬಟ್ ನಾವೆಲ್ಲ ಕ್ರಾಸ್ ಆಗಿ ಹೋದ್ಮೇಲೆ ಅವರು ಹಿಂದ್ಗಡೆಯಿಂದ ಫೈರಿಂಗ್ ಸ್ಟಾರ್ಟ್ ಮಾಡಿದ್ರು. ಇವರು ನಮ್ಮ ಮೇಜರ್ ಗುಲಾಬ್ ಸಾಬ್ ಅವರು ಹೆಲ್ಮೆಟ್ ಹಾಕ್ಕೊಂಡಿರಲಿಲ್ಲ. ಸೊ ಅವ್ರಿಗೆ ತಲೆಗೆ ಹಿಟ್ಟಾಯಿತು. ಅವ್ರ Wife pregnant.
ಓಕೆ.
Okay, ಇವಾಗ ನೀವು ಇದರಲ್ಲಿ ಮೊನ್ನೆ ಆಗಿರೋದನ್ನು ನೋಡಿ, ಇಷ್ಟೊಂದು ದೇಶನೇ ಇದಾಗಿದೆ. ಇವತ್ತಿಗೂ ಜಮ್ಮು ಕಾಶ್ಮೀರದಲ್ಲಿ ಫೈರಿಂಗ್ ನಡೀತಾ ಇರುತ್ತೆ, ಎವ್ರಿ ಡೇ ಫೈರಿಂಗ್ ನಡೆಯುತ್ತೆ, ಎವ್ರಿ ಡೇ ಫೈರಿಂಗ್ ನಡೆಯುತ್ತೆ. ಬಟ್ ಇದೆಲ್ಲಿ ಪಬ್ಲಿಷ್ ಆಗಲ್ಲ. ಎವ್ರಿ ಡೇ ಆರು ಗಂಟೆ ಲಾಸ್ಟ್ ಲೈಟ್ ಫಸ್ಟ್ ನೈಟ್ ಅಂತಾರಲ್ಲ, ಈ ಬೆಳಕು ಹೋಗಿ ಕತ್ತಲು ಬರುತ್ತೆ ನೋಡಿ, ಈ ಸೊಳ್ಳೆಗಳು ಬರುವ ಟೈಮ್ ಅಂತ ಹೇಳ್ಬೋದು ನಮಗೆ ಅರ್ಥ ಆಗೋದಾದರೆ.
ಹ್ಮ್. ಹ್ಮ್ ಹ್ಮ್.
ಆ ಟೈಮಲ್ಲಿ ಡೈಲಿ ಫೈರ್ ಸ್ಟಾರ್ಟ್ ಆಗುತ್ತೆ, ಡೈಲಿ ಇರುತ್ತೆ. ಸಿಯಾಚನ್ ಗ್ಲೇಷಿಯರ್ಲಂತೂ ನಾನು ಅಲ್ಲಿದ್ದೀನಿ, ಸಿಯಾಚನ್ ಗ್ಲೇಷಿಯರಲ್ಲಿ ದಾಸ್ ಪೋಸ್ಟ್ ಅಂದರೆ ಕಠಿಣವಾದ ಒಂದು ಪೋಸ್ಟ್ ಅದು.
ಹ್ಮ್.
ಓಕೆ, ಪಾಕಿಸ್ತಾನ ಬಾರ್ಡ್ರ್ ಹತ್ರನೇ ಇದೆ ಅದು, ಪಿ ಓ ಕೆ ಹತ್ರ ಇದೆ ಅದು.
ಹ್ಮ್ ಹ್ಮ್.
ಸೊ ಅಲ್ಲಿ ಡೈಲಿ ಫೈರಿಂಗ್ ನಡೆಯುತ್ತೆ, ಅಲ್ಲಿ ಏನು ಇದೇ ಇಲ್ಲ, ಎಕ್ಸ್ಕ್ಯೂಸೇ ಇಲ್ಲ, ಸ್ಟಾಪೇ ಇಲ್ಲ. ಬಟ್ ಅದು ಎಲ್ಲೂ ಪಬ್ಲಿಷ್ ಆಗ್ತಾ ಇಲ್ಲ, ಎಲ್ಲಿ ಗೊತ್ತಾಗಲ್ಲ ಅದು.
ಎಷ್ಟೋ ಜನ ಯೋಧರು ನಾವು ನೋಡ್ತಾ ಇರ್ತೀವಿ ಆ ಒಂದು ಫೈರಿಂಗಲ್ಲಿ.
ಹೌದು, ಇವಾಗ ಅದೇನು ಹೇಳಿದಲ್ಲ ಇದು ಅಂಥೇಳಿ, ನಮ್ಮ ದೇಶಕ್ಕಾದಂಥ ಒಬ್ಬ ವ್ಯಕ್ತಿ ನಮ್ಮ ಕಣ್ಣು ಮುಂದೆನೇ ಅವನು ಶೂಟ್ ಆಗಬೇಕಾದ್ರೆ ನಮ್ಗೆ ಹೆಂಗೆ ಅನ್ಬೇಕು ಹೇಳಿ, ರಕ್ತ ಹೆಂಗಾಗ್ಬೇಕು, ಎಷ್ಟು ರೋಷ.
ಹ್ಮ್. ಹೌದು.
ಆ ಟೈಮಲ್ಲಿ ನಮ್ಮ ಹತ್ರ ಗನ್ನಿರುತ್ತೆ, ಅದೇ ತಾನು ಹೇಳಿದ್ನಲ್ವ, ಅದೇ ಟೈಮಲ್ಲೇ ನಾವು ಯಾರ್ಯಾರ ಮೇಲೆ ಸಂಶಯ ಬರುತ್ತೆ ಎಲ್ಲರನ್ನೂ ಸದೆ ಬಡ್ದು ಬಿಡ್ತೀವಿ ನಾವು, ಬಿಡೋದೇ ಇಲ್ಲ, ಎನಿ ಕಾಸ್ಟ್ ಬಿಡಲ್ಲ ಅವ್ರನ್ನ.
ಹ್ಮ್. ಹ್ಮ್. ಹ್ಮ್ ಹ್ಮ್. ಓಕೆ.
ಯಾಕಂದ್ರೆ ನಮ್ಮ ಹತ್ರ ಪ್ರೂಫ್ ಇರುತ್ತೆ, ಪ್ರೂಫ್ ಇರುತ್ತೆ ಇವನು ಉಗ್ರವಾದಿಯ ಅಂತೇಳಿ.
ಹ್ಮ್. ಹ್ಮ್.
ಇವಾಗ ನೀವು ಹತ್ತು ಜನಗಳ ಮಧ್ಯೆ ಹೋಗಿ, ಇದೊಂದು ಚಿಕ್ಕ ಒಂದು ಎಕ್ಸಾಂಪಲ್ ಕೊಡ್ತೀನಿ ನಿಮಗೆ. ಮಧ್ಯೆ ಹೋದಾಗಲೇ ಒಬ್ಬರು ಏನೋ ಒಂದು ಬಿಸ್ನೆಸ್ ಮಾಡ್ತಾರೆ, ಮನೆ ಬಿಲ್ಡಿಂಗ್ ಬಗ್ಗೆ ಮಾತಾಡ್ತಾ ಇರ್ತಾರೆ, ನಿಮಗೆ ಆವಾಗಲೇ ಅನ್ಕೊಬಿಡುತ್ತೆ ನೀವು is A broker, correct, ಇವನು ಏನೋ ರಿಯಲ್ ಎಸ್ಟೇಟ್ ಬ್ರೋಕರ್ ಇವನು ಅಂತ ನಿಮಗೆ ಅಂದಾಜಾಗ್ಬಿಡುತ್ತೆ ನಾವು ನೋಡಿದಾಗಲೇ.
hmm. ಹ್ಮ್ ಹ್ಮ್.
ಸೊ ಅದೇ ಥರ ಅದೊಂದು ಗುಡ್ ಎಕ್ಸಾಂಪಲ್ ನಿಮಗೆ. ಬ್ರೋಕರ್ನ ನೀವು ಹೆಂಗೆ ಐಡೆಂಟಿಫೈ ಮಾಡ್ತಾರ, ಸೇಮ್ ಅಲ್ಲೇ ನಮ್ಗೆ ಹಂಗೆ ಗೊತ್ತಾಗ್ಬಿಡುತ್ತೆ ಅವನ ಆ್ಯಕ್ಟಿವಿಟೀಸ್, ಅವನ ಆಗು ಹೋಗು ಇದರಲ್ಲೇ ಗೊತ್ತಾಗ್ಬಿಡುತ್ತೆ ಇವನು ಅಂತ.
ಹ್ಮ್.
ಅದನ್ನು ನಾನು ಹೇಳ್ತಾ ಇದ್ದೀನಲ್ಲ, ಯಾರ ಡೌಟ್ ಬಂತು ಅವನು ಹಿಡ್ಕೊಳ್ಳಿ, ವಿಲೇಜ್ ಅವನು ಕರೆಸಿ, ಇವನು ಯಾರು ಅಂತ ಕೇಳಿ, ಇವನ ಹೆಸರೇನು ಅಂತ. ಅವನಿಗೆ ಗೊತ್ತಿಲ್ಲ ಅಂದರೆ is A ಬೇರೆ ಅವನು, ಬೇರೆ ಊರಿನವನು, ಪಾಕಿಸ್ತಾನದಲ್ಲಿಂದ ಬಂದಿರೋದು.
ಹ್ಮ್. ಹ್ಮ್ ಹ್ಮ್.
ಇನ್ನೊಂದು ಅದಕ್ಕಂತ ಇನ್ನೊಂದು ಹೇಳಿದ್ರಿ ನೀವು ಆವಾಗಲೇ ದೊಡ್ಡ ವಿಷಯ ಏನು ಅಂತೇಳಿ, ಒಂದು ಅದೇ ಮಹೇಂದ್ರ ಘಾಟಲ್ಲಿ ನಮ್ಮದು ಆರ್ಮಿಯವರು ನಾಲ್ಕೈದು ಜನ ಅವನು ಹೊಡೆದ್ಬಿಟ್ರು.
ಹ್ಮ್. ಹ್ಮ್.
ನಾವು ಹೊಡೆದೀವಿ, ಎಷ್ಟೊಂದು ಜನ ಹೊಡೆದಿದ್ವಿ. ಅದರಲ್ಲಿ ಒಬ್ಬನ ನಾವು ಜೀವಂತ ಇಟ್ಕೊಂಡಿವಿ ನಾವು ಅವನು.
ಓಕೆ.
ಮೂರು ಜನ ಇದ್ದರು, ಅಲ್ಲಿ ಎರಡು ಅವಾಗಲೇ ಶೂಟ್ ಮಾಡಿಬಿಟ್ರು, ಒಬ್ಬ ಜೀವಂತ ಸಿಕ್ಕಿದ್ರು ನಮಗೆ.
ಹ್ಮ್.
ಅವನು ನಮ್ಮ ಜೊತೆ ಒಂದು ತಿಂಗಳಿದ್ರು. ಅವನು ಏನು ಮಾಡ್ತಾಯಿದ್ದ ಅಂದರೆ, ಎಲ್ಲೆಲ್ಲ ಆಮ್ಯುನೇಷನ್ ವೆಪನ್ಸ್ ಎಲ್ಲೆಲ್ಲ ಔಷಧಿ ಇಟ್ಟಿದ್ದಾರೆ, ಅವ್ರು ಬರೋ ರೀತಿ ಹೆಂಗೆ, ಅವರು ಹೆಂಗೆ ಟ್ರೈನಿಂಗ್ ಕೊಡ್ತಾಯಿದ್ರು, ಇದೆಲ್ಲ ಅವನು ನಮಗೆ ಹೇಳ್ಕೊಡ್ತಾಯಿದ್ದ ಅವನು.
ಹ್ಮ್. ಹ್ಮ್. Okay okay.
ಒಂದು ತಿಂಗಳು ಅವನಿಗೆ ಎಷ್ಟು ಚೆನ್ನಾಗಿಟ್ಟಿದ್ದು ಅಂದರೆ ಆಫೀಸರ್ ಲೆವೆಲ್ ಹೈಯರ್ ಆಫೀಸರ್ಗೆ ಟ್ರೀಟ್ ಮಾಡೋ ಥರ ಅವನಿಗೆ ಟ್ರೀಟ್ ಮಾಡ್ತಾಯಿದ್ದು. But twenty four bar seven ಕಾವಲು ಅವನಿಗೆ, ಅಲ್ಗಾಗ್ಲಿಕ್ಕೆ ಬಿಡಲ್ಲ ಅವನ್ನ.
Okay okay. ಹಾಂ ಹಾಂ ಹಾಂ.
ಆ ಥರ ಒಂದು ತಿಂಗಳು ಇಟ್ಕೊಂಡಿದ್ರು ಅವನು.
ಹ್ಮ್.
ಅವನು ಎಲ್ಲ ಹೇಳ್ಕೊಡ್ತಾ ಇದ್ದ.
ಹ್ಮ್.
ಅವನು ಏನಂದರೆ ನಾನು ಆರ್ಮಿಗೆ ಹೆಲ್ಪ್ ಮಾಡಿದ ಮೇಲೆ ನನ್ನ ಹೆಂಗೋ ಬಿಟ್ಟುಬಿಡ್ತಾರೆ ಅಂತ ಅದೊಂದು ಇದಿತ್ತು ಅವನಿಗೆ.
ಓಕೆ. ಹಾಂ ಹಾಂ.
ಮತ್ತು ಆ ಥರನೇ ಮಾತಾಡ್ತೀವಿ ಅವನ ಹತ್ರ, ಈ ಥರ ಮಾಡಬಾರ್ದು.
ಓಕೆ. ಉಗ್ರವಾದಿ ಅವನು, ಉಗ್ರವಾದಿ ಅವನು.
ಹಾಂ, ಉಗ್ರವಾದಿ ಪಾಕಿಸ್ತಾನಿ ಅವನು, ಪಾಕಿಸ್ತಾನಿಂದ ಬಂದಿರೋನೇ ಅವನು.
ಓಕೆ ಓಕೆ ಓಕೆ. ಹಾಂ ಹಾಂ.
ಕಾಶ್ಮೀರದಂದೇ ಅವನು ಹಿಡ್ಕೊಂಡು ಈ ಕಾಶ್ಮೀರ ಜನಗಳ ಹೆಲ್ಪ್ ಕೇಳ್ಕೊಂಡೆ ಅವನು ಒಳಗೆ ಬಂದಿರೋನು ಅವನು.
ಹ್ಮ್. ಹ್ಮ್.
ಆಗ ಅವನು ಹಿಡಿದು ಹಿಂಗೆ ಮಾತುಕತೆ ನಡೆಸ್ತಾ ಇರಬೇಕಾದ್ರೆ ಅವನಿಗೊಂದು ಮಾತು ಕೇಳ್ದೆ ನಾವು, ನೀವು ಯಾಕೆ ಈ ಥರ ಕೆಲಸ ಮಾಡ್ತಾ ಇದ್ದೀರಾ, ಯಾಕೆ ನೀವು ಹೆಂಡತಿ ಮಕ್ಕಳು ಎಲ್ಲ ಜೊತೆ ನೀವು ಆರಾಮಾಗಿ ಬದುಕ್ಬೋದಲ್ಲ ಅಂತ.
ಹ್ಮ್. ಹ್ಮ್.
ಆಗ ಅವನೊಂದು ವಿಷಯ ಹೇಳ್ದ, ಸಾಬ್ ಹಮ್ ಬಹುತ್ ಗರೀಬೆ, ನಮಗೆ ಐದು ಮಕ್ಕಳಿದ್ದಾರೆ, ಓಕೆ, ನಾನೊಂದು ಸ್ಲಮ್ಮಲ್ಲಿದ್ದೇನೆ, ನಾನು ನನಗೆ ಊಟಕ್ಕಿಲ್ಲ, ನನಗೆ ಬದುಕಲಿಕ್ಕೆ ತುಂಬ ಕಷ್ಟ ಇದೆ, ನನಗೊಂದು ಆಫರ್ ಬಂತು, ನಿನಗೊಂದು ಮನೆ ಕೊಡ್ತೀನಿ, ನಿನ್ನ ಮಕ್ಕಳನ್ನೆಲ್ಲ ತಗೊಂಡೋಗಿ ಅಲ್ಲೇ ಸ್ಕೂಲ್ಗೆ ಸೇರಿಸ್ತೀನಿ, ನೀ ಮಾಡಬೇಕಾದ ಕೆಲಸ ಇದು, ಇಂಡಿಯಾ ಒಳಗೆ ಹೋಗಿ ಒಂದು ಹತ್ತು ಇಪ್ಪತ್ತು ಮೂವತ್ತು ಎಷ್ಟು ಜನ ಆಗುತ್ತೆ ಅಷ್ಟು ಜನ ಒಡೆದು ಬರಬೇಕು, ನೀನು ವಾಪಸ್ ಬಂದರೆ ನೀ ಮನೇಲಿ ಆರಾಮಾಗಿ ಬದುಕು, ನೀನು ವಾಪಸ್ ಬಂದಿಲ್ಲ ಅಂದರೆ ನಿನ್ನ ಹೆಂಡತಿ ಮಕ್ಕಳನ್ನ ಸಾಯೋವರೆಗೂ ಸಾಕು ಜವಾಬ್ದಾರಿ ನಮ್ಮದು ಅಂತ.
ಹ್ಮ್. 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 ಹಾಂ. ಹಾಂ. ಹ್ಮ್. ಓಕೆ. ಚೆನ್ನಾಗಿ ನೋಡ್ಕೊಳ್ತೀವಿ. ಹ್ಮ್.
ಸರ್ ಅಪ್ ಕ್ಯಾ ಕರೇಗ, ಅವನಿಗೆ ಊಟ ಗತಿ ಇಲ್ಲ, ಅವನ ಮಕ್ಕಳಿಗೆ ಊಟ ಹಾಕೋಕೆ ಆಗ್ತಾ ಇಲ್ಲ, ಅವನು ಏನು ಮಾಡ್ತಾನೆ, ಇಲ್ಲೇ ಬನ್ನಿ ಮತ್ತೆ ಒಂದು ಬಿರಿಯಾನಿ ಕೊಡ್ತೀನಿ, ಒಂದು ಬಾಟರ್ ಎಣ್ಣೆ ಕೊಡ್ತೀನಿ, ಹೋಗಿ ಹೊಡೆದು ಬಾರು ಅಂತೇಳಿ ಹೊಡೆದು ಬರ್ತಾ ಇದ್ದಾರೆ.
ಹ್ಮ್. ಹ್ಮ್.
ಇಲ್ಲಿ ಬೆಂಗಳೂರಲ್ಲಿ ಹೊಡೆದು ಬರ್ತಾ ಇದ್ದಾರೆ. ನೀವು ಎಷ್ಟೋ ಕತೆ ನೀವು ಟಿ ವಿಯವರು ನಿಮ್ಗೆ ನೀವೇ ಕೇಳಿದ್ದೀರಾ.
ಹ್ಮ್.
ಸೊ ಅಷ್ಟು ದೊಡ್ಡ ಒಂದು ಇದು ಕೊಡುವಾಗ ಅವನು ಏನು ಮಾಡ್ತಾನೆ ಹೇಳಿ? ಇದು ಪಾಕಿಸ್ತಾನದಲ್ಲಿ ಹೇಳಿದ ಕತೆ ಇದು ನಮಗೆ.
ಹ್ಮ್.
ಹಾಂ, ಅವನು ಚಾಚಾ ಚಾಚಾ ಅಂತ ಕರಿತಾ ಇದ್ದವು ನಾವು. ಒಂದು ತಿಂಗಳಿದ್ದು. ಆಮೇಲೆ ಆರ್ಮಿ ಹೆಡ್ ಕ್ವಾರ್ಟರಿಂದ ನಮ್ಗೆ ಆರ್ಡರ್ ಬಂತು, ಹೊಡೆದ್ಬಿಡಿ ಇವನ, ಇಟ್ಕೋಬೇಡಿ, ಆಯ್ತಲ್ಲ, ಇನ್ಫಾರ್ಮೇಷನ್ ಎಲ್ಲ ಕಲೆಕ್ಟ್ ಆಯ್ತಲ್ವ, ಏನು ಇವನ ಮುಗಿಸ್ಬಿಡಿ ಅಂತ.
ಓಕೆ. ಹಾಂ. ಮುಗಿಸ್ಬಿಡಿ. ಹ್ಮ್.
ನಮ್ಮ ಕಮಾಂಡರ್ ಏನು ಮಾಡಿದ್ರು, ಅವ್ನು ಮುಂದೆ ಹೇಳ್ಬಿಟ್ಟ, ಆ ಭಯ್ಯ ಆಜ್ ತೇರಾ ಲಾಸ್ಟ್ ಡೇ ಹೈ, ಆಜ್ ಗೋಲಿ ಮಾರ್ದೇಗ ಅಂತ.
ಓಕೆ.
ನಮಗೆ ತುಂಬ ಒಂದು ಇದಾಯಿತು.
ಆ ಒಂದು ತಿಂಗಳಿಗೆ ಒಂದಷ್ಟು ಎಮೋಷನಲ್ ಆಗಿರ್ತೀರಾ, ಜೊತೆಲಿದ್ದು ಇನ್ಫಾರ್ಮೇಶನ್ ಕೊಟ್ಟಿರ್ತಾರೆ.
ಹೌದೌದು, ಆ ಒಂದು ತಿಂಗಳಲ್ಲಿ ಒಂದು ತುಂಬ ಫ್ರೆಂಡ್ಶಿಪ್ ಆಗಿ ಅವನು ಹೆಂಗೋ ನಮ್ಮ ಬುಟ್ಟಿ ಒಳಗೆ ಸೇರ್ಕೊಳ್ಳೋಕೆ ಅದೇ ಥರ ಹೆಲ್ಪ್ ಮಾಡಿದ್ದಾನೆ.
ಹಾಂ ಅಲ್ವಾ? ಓಕೆ ಓಕೆ.
ಆದರೆ ಅಂದರೆ ಬೇರೆ ದಾರಿ ಇಲ್ಲ ಅವನಿಗೆ, ಬೇರೆ ದಾರಿ ಇಲ್ಲ.
ಹ್ಮ್. ಓಕೆ.
ಮತ್ತು ಅವನಿಗೆ ಹೇಳಿದ್ವು ನಾವು, ನೀ ಹೆಲ್ಪೆಲ್ಲ ಮಾಡಿದರೆ ನಿನ್ನ ತಗೊಂಡೋಗಿ ನಾವು ವಾಕಾ ಬಾರ್ಡ್ರಲ್ಲಿ ನಿಮಗೆ ಪಾಕಿಸ್ತಾನಿಗೆ ಹ್ಯಾಂಡ್ ಓವರ್ ಮಾಡಿಬಿಡ್ತೀವಿ, ಅದೊಂದೆಲ್ಲ ಅಂದರೆ ಅದೆಲ್ಲ ಟ್ಯಾಕ್ಟಿಸ್ ಅವನ ಹತ್ರ ನಾವು ಕಲ್ತ್ಕೊಳ್ಳೋಕೆ ಅಂತೇಳಿ ಹಾಂ ಅಂತೇಳಿ.
ಹ್ಮ್. ಓಕೆ. ವಿಷಯ ತಗೋಬೇಕಲ್ಲ. ಹ್ಮ್.
ಬಟ್ ಅದೇ ಈ ಪಾಕಿಸ್ತಾನದಿಂದ ಅವರು ಆಚೆ ಬರಲಿಕ್ಕೆ, ಇಲ್ಲಿ ಉಗ್ರವಾದಿ ಬರಲಿಕ್ಕೆ ಮೊದಲನೇ ಕಾರಣ ಅವನು ಹೇಳಿದ ಕತೆಗಳಿದು, ನಮಗೇನು ಗೊತ್ತಿಲ್ಲ ಅದು, ನಾವೇನು ಪಾಕಿಸ್ತಾನಕ್ಕೆ ಹೋಗಿಲ್ಲ.
ಹ್ಮ್. ಓಕೆ. ಹ್ಮ್ ಹ್ಮ್.
ಅವನು ಹೇಳಿದ ಕತೆ, ನನ್ನ ಹೆಂಡತಿಗೊಂದು ಮನೆ ಕೊಟ್ಟಿದ್ದಾರೆ, ನನ್ನ ಮಕ್ಕಳನ್ನೆಲ್ಲ ಸ್ಕೂಲಿಗೆ ಸೇರಿಸಿದ್ದಾರೆ, ನೀನು ಒಡೆದು ವಾಪಸ್ ಬಂದುಬಿಟ್ರೆ ಆರಾಮಾಗಿ ಬದುಕು, ನೀನು ಸತ್ತೋದ್ರೆ ನಿನ್ನ ಹೆಂಡತಿ ಮಕ್ಕಳನ್ನ ನಾವು ಸಾಕ್ತೀವಿ ಅಂತ.
ಹ್ಮ್.
ಬಟ್ ಅವನು ಅಷ್ಟು ಕಷ್ಟದಲ್ಲಿರುವಂಥ ಒಬ್ಬ ಮನುಷ್ಯ, ಅವನು ಏನು ಬೇಕಾದ್ರೂ ಮಾಡ್ತಾನೆ ಅವನು.
ನಿಜ. ಇಂಥವ್ರೆಲ್ಲರನ್ನೂ ಒಂಥರ ಬ್ರೈನ್ ವಾಶ್ ಮಾಡಿ ಕಂಪ್ಲೀಟಾಗಿ ಟೆರರಿಸ್ಟನ್ನಾಗಿ ಮಾಡಿಬಿಡೋದು.
ಹೌದು. ಬಟ್ ಕಾಶ್ಮೀರದಲ್ಲಿ ಈ ಥರ ಆಗಿದ್ದು ಒಂದು ತುಂಬ ವ್ಯಸನದ ಒಂದು ಇದು.
ಹೌದು.
ನೀವೇ ಇವಾಗ ಅದರಲ್ಲಿ ಎಕ್ಸಾಂಪಲ್ ಕೊಟ್ಟಿದ್ದೀರಾ. ನಾನು ಫಸ್ಟೇ ಸ್ಟಾರ್ಟಿಂಗಲ್ಲಿ ಹೇಳಿದೆ, ಅಲ್ಲಿರುವ ಲೋಕಲ್ಗಳೇ ಉಗ್ರವಾದಿ.
ಹ್ಮ್.
ನೀವು ಅದರ ಮಧ್ಯೆ ಒಂದು ಮಾತು ಹೇಳಿದಿರಾ, ಒಂದು ಹೆಸರುಗತ್ತೆ ಹಿಡ್ಕೊಂಡು ಬಂದಿದ್ರು ಅಂತೇಳಿ, ಪ್ರೂವ್ ಆಯ್ತು ನಿಮಗೆ ಸತ್ಯ ಅಂತ.
ಹೌದು. ಹೌದು.